ಅಂದರೆ ನಾವು ಪರಮಾತ್ಮನನ್ನು ಹೆಂಗೆ ಹೋಲಿಸ್ಕೋಬೇಕು ಅನ್ನೋದನ್ನು ಉಪಾಯವನ್ನು ಹೇಳಿದ್ದಾರೆ. ಹೋಲಿಸ್ಕೋಬೇಕಪ್ಪ ಪರಮಾತ್ಮನನ್ನು. ನಾವೀಗ ನೋಡಿ, ಈಗ ಜಮೀನು ಬೆಳೀತಾರೆ, ಈಗ ಅಡಿಕೆ ಬೆಳೆಯನ್ನು ಹೋಲಿಸ್ಕೋಬೇಕು ಅಂತಂದರೆ ಕೆರೆ ಮಣ್ಣು ಹೊಡಿಬೇಕು. ಅದೇನು ರಸ್ತೆ ಈಚೆ ಕಡೆಯಿಂದ ಆಚೆ ಕಡೆಗೆ ದಾಟೋದಂಗಿಲ್ಲ, ಅನಾಡು ಮಣ್ಣು ಹಂಗೆ ಎರೆಯೋದು ಅಂದರೆ ಅದು ಒಂದು ದೊಡ್ಡ ಕಸುಬು. ಈ ರೀತಿಯಾಗಿ ಆಮೇಲೆ ರಾಜಕೀಯ ವ್ಯಕ್ತಿಗಳು ಎಲ್ಲರನ್ನೂ ಹೋಲಿಸ್ಕೋಬೇಕು ಅಂದ್ರೆ ಅನುಕೂಲತೆಗಳನ್ನು ಕೊಡಬೇಕು. ಅದೇ ರೀತಿಯಾಗಿ ನಮ್ಮ ಮಕ್ಕಳನ್ನ ಹೋಲಿಸ್ಕೋಬೇಕು ಅಂದರೆ ಅವು ವಿದ್ಯಾಭ್ಯಾಸ, ಸಾಲ ಮಾಡಿ ವಿದ್ಯಾಭ್ಯಾಸ. ಹಂಗೆ ದೇವ್ರನ್ನ ಹೋಲಿಸ್ಕೋಬೇಕಾದ್ರೆ ಏನು ಮಾಡಬೇಕು ಅಂದರೆ ಭಕ್ತಿ ಮಾಡಬೇಕು. ಅದು ಹೆಂಗಿರಬೇಕು? ಅನುಪಮ ಅಚಲ ಅಂದರೆ ದೃಢವಾಗಿರಬೇಕು, ಫರ್ಮ್ನೆಸ್ ಅಂತಾರೆ. ಆ ರೀತಿಯಾದಂಥ ಭಕ್ತಿ ಮಾಡಬೇಕು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಮೊದಲು ಭಕ್ತಿ ಯಾಕೆ ಮಾಡಬೇಕು ಅಂತ, ಎಲ್ಲದಕ್ಕೂ ಯಾಕೆ ಅನ್ನೋದು ಮೊದಲು ಬರ್ತೈತಿ. ಪ್ರಯೋಜನ ಮನುದ್ದೇಶಂ ಮಂದೋಪಿ ನ ಪ್ರವರ್ತತೆ. ಪ್ರಯೋಜನ ಇಲ್ಲದೆ ಇದ್ರೆ ಯಾರೂ ಪ್ರವೃತ್ತಿ ಆಗೋದಿಲ್ಲ. ಭಗವಂತನ ಒಲುಮೆ ನಮಗೆ ಯಾಕೆ ಬೇಕು ಅಂತಕ್ಕಂಥವ್ರು ಇದ್ದಾರೆ. ಅದಕ್ಕೆ ನಿಜಗುಣಪ್ಪರು ಹಿಂದೆ ಉತ್ತರ ಹೇಳ್ತಾರೆ. ದರೆಯನ್ನೆಲ್ಲವನ್ನು ಸಣ್ಣಿಸಿ ಧೂಳಿ ಮಾಡಲು ಎನಿತೆನಿತು ಪರಮಾಣುಗಳು ಅನಿತನಿತು ಶರೀರದ ಬಸುರಿನಲ್ಲಿ ಒಂದೊಂದು ದೇಹದಲ್ಲಿ ಬರುವುದನ್ನು ಕಂಡು ನಿದ್ದೆ ಬಾರದು ನನಗೆ ಅಂತ ಹೇಳ್ತಾರೆ. ಹಾಗೆ ಮನುಷ್ಯನ ಜನ್ಮವನ್ನು ವ್ಯರ್ಥ ಮಾಡಿಕೊಂಡಂದ್ರೆ ಆ ಪರಮಾತ್ಮನ ಒಲುಮೆಯನ್ನು ಮಾಡಿಕೊಳ್ಳದೆ ಇದ್ರೆ ಮನುಷ್ಯನ ಜನ್ಮ ವ್ಯರ್ಥ. ಮುಂದೆ ಎಂಥ ಘೋರವಾದಂಥ ಶಿಕ್ಷೆ ಇದೆ ನಿನಗೆ ಅನ್ನೋದನ್ನ ಹೇಳ್ತಾರೆ. ಇಡೀ ಪ್ರಪಂಚವನ್ನೇ ಸಣ್ಣಿಸಿ ಧೂಳು ಮಾಡ್ಬೇಕಂತ ಎಷ್ಟು ಕಣ ಆಗ್ತವೆ? ಒಂದೊಂದು ಕಣ ಎಣ್ಸಕ್ಕಾಗೋದಿಲ್ಲ, ಕಂಪ್ಯೂಟರ್ ಮಿಷಿನ್ಗೂ ಸಾಧ್ಯವಿಲ್ಲ. ಒಂದೊಂದು ದೇಹದಾಗ ಅಷ್ಟಷ್ಟಲ ಹುಟ್ಟಬೇಕಂತ, ಕತ್ತೆಯಾಗಿ ಅಷ್ಟಲ್ಲ, ಕುದುರೆಯಾಗಿ ಅಷ್ಟಲ್ಲ, ಹಂದಿಯಾಗಿ ಹುಟ್ಟ, ಹಂಗೆ ಥರ ಥರ ನಡಿಗಿ ನಿದ್ದೆ ಬರೋದಿಲ್ಲಪ್ಪ ಅಂತ. ಈ ಒಂದು ಭವಬಂಧನದಿಂದ ಬಿಡುಗಡೆ ಆಗ್ಬೇಕಾದ್ರೆ ಏನು ಮಾಡಬೇಕು? ಮೊದಲು ದೇವ್ರ ಒಲುಮೆ ಆಗಬೇಕು. ಮೊದಲು ದೇವ್ರ ಒಲುಮೆ ಆಗಬೇಕು, ಏನು ಗುರುವಿನ ಒಲುಮೆ ಆಗಬೇಕು ಅಂದರೆ ಮೊದಲು ದೇವ್ರ ಒಲುಮೆ, ಆಮೇಲೆ ಗುರುವಿನ ಒಲುಮೆ, ಆಮೇಲೆ ಅಂತಃಕರಣದ ಒಲುಮೆ, ಆಮೇಲೆ ಶಾಸ್ತ್ರದ ಒಲುಮೆ. ನಾಲ್ಕು ಕೃಪೆಗಳಿದ್ದಾವೆ. ಅದರಲ್ಲಿ ಮೊದಲನೇದೇ ದೈವ ಕೃಪೆ, ಎರಡನೆಯದು ಅಂತಃಕರಣ ಕೃಪೆ, ಮೂರನೆಯದು ಶ್ರುತಿ ಭಗವತಿಯ ಕೃಪೆ, ಕೊನೆಯದೇ ಗುರು ಕೃಪೆ. ಅದಕ್ಕೋಸ್ಕರ ನಿಜವಾದಂಥ ಶ್ರೋತ್ರಿಯ ಬ್ರಹ್ಮನಿಷ್ಠನಾದ ಗುರು ಸಿಗಬೇಕಾದ್ರೆ, ಆಮೇಲೆ ಯಾವುದು ಉಪನಿಷತ್ತಿನಲ್ಲೇ ನಮಗೆ ದೃಢವಾದಂಥ ಭಕ್ತಿ ಬರಬೇಕಾದ್ರೆ ಅಂತಃಕರಣ ಶುದ್ಧಿ ಮಾಡ್ಕೋಬೇಕಾದ್ರೆ ಮೊದಲು ನಮಗೆ ಈಶ್ವರನ ಕೃಪೆ ಆಗಬೇಕು. ಅದಕ್ಕಾಗಿಯೇ ಅವನಲ್ಲಿ ಭಕ್ತಿ ಮಾಡಬೇಕು. ಭಕ್ತಿ ಅಂದ್ರೇನು? ನಂಬಿಡ್ಬೇಕು ಅಂತ. ನಂಬಿಡ್ಬೇಕು. ನಂಬಿ ಬಿಡೋದು ಅಂದ್ರೆ ಹೆಂಗೆ? ಆ ಒಂದು ಕುಡ್ಗೋದು, ಆಮೇಲೆ ಕುಂಬಳಕಾಯಿ ನಿನಗೆ ಕೊಟ್ಬಿಡೋದು. ಹೆಂಗಾರ ಹೆಚ್ಚಿಗೆ, ಹೆಂಗಾರ ಹೆಚ್ಚಿಗೆ ಅಂದ್ರೆ ಉದ್ಕರ ಹೆಚ್ಚಿಗೆ, ಅಡ್ಡರ ಹೆಚ್ಚಿಗೆ. ಇದನ್ನ ಬಸವಣ್ಣನವರು ಹೇಳ್ತಾರೆ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇನ್ನವಲ್ಲ ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ಅಂತ. ಹಾಲಲ್ಲದ್ದು ಅಂದ್ರೆ ಹಾಲ್ನಾಗ ಎದ್ದು ಅಂದ್ರೆ ಒಳ್ಳೇದಾರ ಮಾಡು, ನೀರಿನಾಗ ಎದ್ದು ಅಂದ್ರೆ ಕೆಟ್ಟದ್ದಾರ ಮಾಡು, ಎಲ್ಲದೂ ನಿನಗೆ ಬಿಟ್ಟದ್ದಪ್ಪ. ಏನು ಕೊಟ್ಟರು ನೀನು ಕೆಟ್ಟದ್ದು ಬಂತ ಅದು ಭಗವಂತಂದೇ, ಒಳ್ಳೇದು ಬಂತ ಅದು ಭಗವಂತಂದೇ. ಈ ರೀತಿಯಾದಂಥ ದೃಢವಾದಂಥ ಭಕ್ತಿ ನಿನಗಿರಲಿ ಅಂತಂದೇಳಿ ಹೇಳಿದ್ದಾರೆ. ಅದಕ್ಕೆ ಏನು ಮಾಡ್ಬೇಕು? ಎಲ್ಲದೂ ಭಗವಂತ, ತಂದೆ ತಾಯಿ ಬಂಧು ಬಳಗ ಹಂಗಂತ ಹೇಳೇ ಊಟ ಮಾಡಬೇಕು. ನಾವು ಊಟ ಮಾಡ್ತೀವಿ, ಅವಾಗ ಏನಂತ ಹೇಳ್ತೇವೆ? ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂತಿ ಮಾತಾಚ ಪಾರ್ವತಿ ದೇವಿ ಪಿತಾದೇವೋ ಮಹೇಶ್ವರ ಬಾಂಧವ ಶಿವಭಕ್ತಾಚ ಸ್ವದೇಶೋ ಭುವನತ್ರಯಂ. ನಮ್ಮ ತಂದೆ ತಾಯಿ ಯಾರು ಅಂದರೆ ಪಾರ್ವತಮ್ಮನೇ ನಮ್ಮ ತಾಯಿ, ಶಿವನೇ ನಮ್ಮ ತಂದೆ, ಎಲ್ಲ ಶಿವಶರಣರು ನಮ್ಮ ಬಂಧು ಬಳಗ. ಊಟ ಮಾಡಕ್ಕಾರ ಹೇಳೋದು, ಊಟ ಆದ್ಕೂಡ್ಲೆ ಮರ್ತು ಬಿಡೋದು ಅಲ್ಲ. ನಿಜವಾಗಿಯೂ ತಂದೆ ತಾಯಿ ಅಂದ್ರೆ ಪಾರ್ವತಿ ಪರಮೇಶ್ವರ. ಹೆಂಗೆ ಅಂತ ಕೇಳಿದರೆ, ಈಗ ನಮ್ಮ ತಂದೆ ತಾಯಿಗಳು ಯಾರು ಇಂಥವ್ರು, ಅವ್ರ ತಂದೆ ತಾಯಿಗಳು ಯಾರು ಇಂಥವ್ರು, ಅವ್ರ ತಂದೆ ತಾಯಿಗಳು ಯಾರು ಇಂಥವ್ರು, ಅವ್ರ ತಂದೆ ತಾಯಿಗಳು ಸುಮ್ಮನೆ ಕೇಳದೆ ಕೇಳದೆ ಹೇಳೋದು. ಮೂಲ ಎಲ್ಲಿ ನಿಲ್ತೈತಿ ಅಂದರೆ ಪಾರ್ವತಿ ಪರಮೇಶ್ವರ. ಅದಕ್ಕೆ ಅವರೇ ನಿಜವಾದಂಥ ತಂದೆ ತಾಯಿ ಬಂಧು ಬಳಗ. ಬಂಧು ಬಳಗ ಅಂದ್ರೆ ಇವರೆಲ್ಲ ಬಂಧು ಬಳಗ ಸಹಾಯ ಮಾಡ್ತಾರೆ, ಯಾರು ಸಹಾಯ ಮಾಡಾರಲ್ಲ. ಬಂಧುಗಳು ಆದವರು ಬಂದುಂಡು ಹೋಗುವರು, ಬಂಧನವ ಕಳೆಯಲರಿಯರು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಆ ರೀತಿಯ ದೃಢವಾಗಿ ನಂಬಬೇಕು. ಇನ್ನೊಂದು ವಿಚಾರ ನಿಮಗೆ ಪ್ರತ್ಯಕ್ಷ ನೋಡ್ರಿ, ನಾನು ಹೇಳಿದೆ ಆ ಮುಂದೆ ಜನ್ಮ ಹುಟ್ಟದ ಬೇಡಪ್ಪ, ಮುಂದಿನ ಜನ್ಮ ಬಿಡೋದೇ ಬೇಡ. ಈಗ ಸದ್ಯನೂ ನೋಡ್ರಿ, ಈ ದೇಹ ಎಂಥದ್ದಿದೆ, ಈ ದೇಹ ಎಂಥದ್ದು ಅಂತ ಕೇಳಿದರೆ ಬಸವಣ್ಣನವರು ಹೇಳ್ತಾರೆ, ವ್ಯಾಧನೊಂದು ಮಲನ ತಂದರೆ ಸಲುವ ಹಾಗಕ್ಕೆ ಬಿಲವರಯ್ಯ, ನೆಲನಾರ್ದನ ಹೆಣನೆಂದರೆ ಒಂದು ಅಡಕೆಗೆ ಕೊಂಬು ಬರಿಲ್ಲ ನೋಡ, ಮೊಲನಿಂದ ಕರಕಷ್ಟ ನರನ ಬಾಳುವೆ, ಸಲೆ ನಂಬೋ ನಮ್ಮ ಕೂಡಲ ಸಂಗ. ಸಲೆ ಅಂದರೆ ಚೆನ್ನಾಗಿ ನಂಬಿಡು, ಚೆನ್ನಾಗಿ ನಂಬಿಡು ಅಂದರೆ ಹೋಗ್ಲಿ ಜೀವನ, ಈ ಜೀವ ಈಗಲೇ ಹೋಗ್ಲಿ ಅಂತ. ಪರಮಾತ್ಮ ಏನು ಕೇಳಿದ್ದಾನೆ? ಹಣ್ಣು ಕಾಯಿ ಹೂವಿನ ಕೇಳಿಲ್ಲ, ನಮ್ಮ ಜೀವನ.